ಈ ರಂಗ ಒಂದು ಡೈಲಾಗ್ ಬಿಟ್ಬಿಟ್ಟವನೆ ಏನ್ ಬಿಟ್ಟವನೆ ಗೊತ್ತಾ ಕೇಸ್ ಅಟೆಂಡ್ ಆಗಿದ್ರೆ ಕಳ್ಳಾಟ ಆಡ್ಕೊಂಡು ಗೋವಾದಲ್ಲಿ ಇದ್ನಾ ರಂಗ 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 ಪಬ್ಲಿಕ್ ಟಿವಿ ರಂಗ ನಾನಂತೂ ಮಂಗ ಅಲ್ಲ ಕಳ್ಳಾಟ ಆಡಕ್ಕೆ ಕಳ್ಳಾಟ ಯಾರು ಆಡ್ತಾವ್ರೆ ಅಂತ ನಿನ್ನಂತ ಒಬ್ಬ ಪತ್ರಕರ್ತ ಒಬ್ಬ ಟಿವಿ ಚಾನಲ್ ಓನರ್ಗೆ ಗೊತ್ತಿರ್ಬೇಕು ಒಬ್ಬ ಎಕ್ಸ್ ಸಿ ಎಂ ಇನ್ನೂರು ಜನ ಹೊಡ್ಕಲ್ಲ ಇನ್ನೂರು ಯಾರದು ಆಂದ್ರ ಅಲ್ಲ ಇನ್ನೂರು ಆಂಧ್ರ ಫಿಗರ್ಗಳ ಜೊತೆ ಮಲ್ಕಂಡ್ರೆ ಅದು ಕಳ್ಳಾಟ ಅಲ್ಲ ನಾನು ನನ್ನ ಗೋವಾದಲ್ಲಿ ಬಿಸ್ನೆಸ್ ಸೆಟಪ್ ಮಾಡಿಕೊಂಡು ನಾನು ಸಾವಿರಾರು ಕೋಟಿ ಸಂಪಾದನೆ ಮಾಡಿಕೊಂಡು ಕರ್ನಾಟಕಕ್ಕೋಸ್ಕರ ಕ್ಯಾಕರಿಸಿ ಭ್ರಷ್ಟರನ್ನ ಉಕ್ಕೊಂಡ್ರೆ ಅದು ಕಳ್ಳಾಟನಾ ಅಕಸ್ಮಾತ್ ಅದರಲ್ಲಿ ಏನೋ ಒಂದು ಡೇಟ್ ಮಿಸ್ ಆದರೆ ಏನೋ ಪೊಲೀಸರು ಬಂದರು ಎರಡು ಕಾರಲ್ಲಿ ಕಾರ್ಕೊಂಡು ಹೋದರು ಹೊಸ ಬಟ್ಟೆ ಕೊಡಿಸಿದ್ರು ಬೇಲೂ ಆಯಿತು ವಾಪಸ್ ಬಂದೆ ಸೆಂಟ್ರಲ್ ಇಂಡಿಯಾ ಆದರೂ ಆಗಾಗ ರಂಗ ರಂಗ ನಾನು ನೀನು ಪ್ರಕಾರ ನಾನೇನು ನೀನು ನೀನು ಅನ್ಕೊಂಬಿಟ್ಟಿದ್ಯಾ ನಾನು ನೀನಾ ರೈಟರ್ ಮಾಡಿ ಮುಂಚಿರು ನಾನು ನೀನ ರಂಗ ಚಿಪ್ ಅಲ್ಲ ಎರಡು ಸಾವಿರ ರೂಪಾಯಿ ನೋಟಲ್ಲಿ ಚಿಪ್ ಅಂತ ಚಿಪ್ ರಂಗ ಅಲ್ಲ ನೀನು ನೀನ್ ನೀನ ಕಳ್ಳಾಟ ಆಡೋದು ಮೋದಿಗೋಸ್ಕರ ಕಳ್ಳಾಟ ಆಡೋದು ನೀನ್ ಅಲ್ವೇನೋ ರಂಗ ಆಮೇಲೆ ನಾನು ಬಿಸ್ನೆಸ್ ನಾನು ಗೋವಾದಲ್ಲಿ ಕಳ್ಳಾಟ ಆಡ್ತೀನಿ ಪಬ್ಲಿಕ್ ಟಿವಿ ಇಟ್ಕೊಂಡು ನೀನ್ ಕಳ್ಳಾಟ ಆಡ್ತಾ ಇಲ್ವಾ ಎಲ್ಲಾ ಸತ್ಯನ ಐ ಲವ್ ಯು ರಂಗ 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 ಐ ಲವ್ ಯು ರಂಗ ಎಲ್ಲ ಮಂಗ ಏನಪ್ಪಾ ನಿಂದ್ರ ಕತೆ